ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ. ಬೆಳಗಾವಿಯಲ್ಲಿ ಆಹಾರ ಸಚಿವ HK Muniyappa ಹೇಳಿಕೆಯನ್ನ ನೀಡ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಒಳ್ಳೆ ಆಡಳಿತವನ್ನೇ ನೀಡ್ತಿದ್ದಾರೆ, ಹಾಗೆ ನಡೆಸ್ತಿದ್ದಾರೆ. ಆದ್ರೆ ಡಿಕೆ ಮುಂದಿನ ಸಿಎಂ ಎಂಬ ಘೋಷಣೆ ವಿಚಾರ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. ಸಿಎಂ ಬದಲಾವಣೆ ಕೇವಲ ಮಾಧ್ಯಮದಲ್ಲಿ ಮಾತ್ರ ಚರ್ಚೆಯಾಗುತ್ತಿದೆ, ವಿನಾಕಾರಣ ಸಿಎಂ ಬದಲಾವಣೆ ಎಂಬ ಪ್ರಶ್ನೆಯೇ ಇಲ್ಲ ಎಂದು ಮುನಿಯಪ್ಪ ಹೇಳಿಕೆಯನ್ನ ನೀಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ. ಬೆಳಗಾವಿಯಲ್ಲಿ ಆಹಾರ ಸಚಿವ HK Muniyappa ಹೇಳಿಕೆಯನ್ನ ನೀಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗಲ್ಲ. ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯ ಒಳ್ಳೆ ಆಡಳಿತವನ್ನ ನಡೆಸಿಕೊಂಡು ನೀಡ್ತಾ ಬರ್ತಾ ಇದ್ದಾರೆ. ಡಿಕೆ ಮುಂದಿನ ಸಿಎಂ ಘೋಷಣೆ ವಿಚಾರ ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ ಎಂದು ಮುನಿಯಪ್ಪ ಹೇಳ್ತಾ ಇದ್ದಾರೆ. ಸಿಎಂ ಬದಲಾವಣೆ ಕೇವಲ ಮಾಧ್ಯಮಗಳಲ್ಲಿ ಮಾತ್ರ ಚರ್ಚೆಯಾಗ್ತಾ ಇದೆ, ವಿನಾಕಾರಣ ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ ಎಂದು ಮುನಿಯಪ್ಪ ಅವರು ಹೇಳಿಕೆಯನ್ನ ನೀಡ್ತಿದ್ದಾರೆ. ಎಸ್, ಈಗ ಏನು ಮುನಿಯಪ್ಪ ಅವರು ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ. ಯಾಕಂದ್ರೆ ನಾವ್ ಇನ್ನು ಯಾವುದೇ ಚರ್ಚೆಯನ್ನ ನಡೆಸ್ತಾ ಇಲ್ಲ. ಬೆಳಗಾವಿಯಲ್ಲಿ ಆಹಾರ ಸಚಿವ HK Muniyappa ಈ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಒಳ್ಳೆ ಆಡಳಿತವನ್ನ ನೀಡ್ತಾ ಇದ್ದಾರೆ, ಸರ್ಕಾರವನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊ ಹೋಗ್ತಾ ಇದ್ದಾರೆ. ಡಿಕೆ ಮುಂದಿನ ಸಿಎಂ ಘೋಷಣೆ ವಿಚಾರ ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ. ಒಂದ್ ವೇಳೆ ಸಿಎಂ ಬದಲಾವಣೆ ಕೇವಲ ಮಾಧ್ಯಮದಲ್ಲಿ ಮಾತ್ರ ಚರ್ಚೆಯಾಗ್ತಾ ಇರೋದು, ಅದ್ರ ಬಗ್ಗೆ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. ಹೇಳ್ಬೇಕು ಅಂದ್ರೆ ಸಿಎಂ ಬದಲಾವಣೆ ಅನ್ನೋ ಪ್ರಶ್ನೆಯೇ ಇಲ್ಲ ಎಂದು ಮುನಿಯಪ್ಪ ಅವರು ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ.
ಪ್ರಶ್ನೆ ಇಲ್ಲ.
ಅಲ್ಲ, ಕಾರ್ಯಕರ್ತರು ಮುಂದಿನ ಸಿಎಂ DK Shivakumar ಅಂತ ಅಲ್ಲಿ ಘೋಷಣೆ ಆಗ್ತಾ ಇದ್ದಾರೆ, ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ.
ಅವರಿಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರನ್ನ ಬದಲಾವಣೆ ಪ್ರಶ್ನೆಯೇ ಇಲ್ಲ.
ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡೋದಿಲ್ಲ. ಕೆಲಸ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಕಾರ್ಯಕ್ರಮಗಳು. ಈಗ ನಾಳೆ ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ. ಆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಅಲ್ಲಿ ಘೋಷಣೆ ಆಗ್ತಾ ಇದ್ದಾರೆ, ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ.
ಅವರಿಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರನ್ನ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡೋದಿಲ್ಲ. ಕೆಲಸ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಕಾರ್ಯಕ್ರಮಗಳು. ಈಗ ನಾಳೆ ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ. ಆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಅಲ್ಲಿ ಘೋಷಣೆ ಆಗ್ತಾ ಇದ್ದಾರೆ, ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ.
ಅವರಿಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ.
ಎಸ್, ಈಗ KH Muniyappa ಅವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆಯನ್ನ ಮಾಡೋದಿಲ್ಲ. ಇನ್ನು ಹೇಳ್ಬೇಕು ಅಂದ್ರೆ ಅದ್ರ ಬಗ್ಗೆ ನನ್ನ ಗಮನಕ್ಕೆ ಇನ್ನು ಬಂದಿಲ್ಲ ಅಂತ ಕೂಡ ಏನು ಹೇಳ್ತಾ ಇದ್ದಾರೆ, ಅವರು ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಆಹಾರ ಸಚಿವ KH Muniyappa ಅವರು ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಗಾಗಿ ನರಸಿಂಹಮೂರ್ತಿ ಅವರು ನ್ಯೂಸ್ ಡೆಸ್ಕ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ನರಸಿಂಹಮೂರ್ತಿ ಅವರೇ, ಏನಿದು ಸಿಎಂ ನ ಬದಲಾವಣೆ? ಹೀಗೆ ಹೀಗೆ ಸಿಎಂ ಬದಲಾವಣೆ ಅಂತ ಹೀಗೆ ಮುಂದುವರಿತಾ ಇದ್ರೆ ಈಗ ಸರ್ಕಾರವನ್ನ ನೋಡ್ಕೊಳ್ಳೋರು ಯಾರು? ಏನಿದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಇದೆ?
ಎಸ್ ಭವಾನಿ, ಈಗ ರಾಜ್ಯದಲ್ಲಿ ಸಿಎಂ ಚೇಂಜ್ ಆಗುವ ಅನ್ನೋ ಒಂದು ವಿಚಾರ ಸಾಕಷ್ಟು ಚರ್ಚೆಯಲ್ಲಿರುವಂತದ್ದು. ಯಾಕೆಂದ್ರೆ ಪದೇ ಪದೇ ಈ ಸಿಎಂ ಚೇಂಜ್ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಮುಂದಿನ ಸಿಎಂ ಯಾರು ಅನ್ನೋ ಒಂದು ಲೆಕ್ಕಾಚಾರ ನಡೀತಾನೆ ಇರ್ತದೆ ಆಂತರಿಕ ಪಕ್ಷದಲ್ಲಿ, ಮತ್ತೆ ಒಂದ್ ರೀತಿಯಾಗಿ ಒಳ ಬೇಗುದಿಗಳಿಂದ ಈ ಒಂದು ಚರ್ಚೆ ನಡೀತಾನೆ ಇರ್ತದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ಈಗ ಬೆಳಗಾವಿಯಲ್ಲಿ KH Muniyappa ಸಹ ಒಂದು ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಇದೆಲ್ಲ ಮಾಧ್ಯಮಗಳ ಕಪಲ ಕಲ್ಪಿತ, ಮತ್ತೆ ಮಾಧ್ಯಮಗಳಲ್ಲಿ ಮಾತ್ರ ಚರ್ಚೆ ಆಗ್ತಾ ಇದೆ. ನಮ್ಮ ಪಕ್ಷದಲ್ಲಾಗಿರ್ಬೋದು ಮತ್ತೆ ಸರ್ಕಾರದ ವಿಚಾರದಲ್ಲಾಗಿರ್ಬೋದು ಯಾವುದೇ ರೀತಿಯಾದಂತ ಚರ್ಚೆ ಆಗ್ತಾ ಇಲ್ಲ. ಸುಮ್ನೆ ಇದು ಆಮೇಲೆ ಸಿಎಂ ಚೇಂಜ್ ಅನ್ನೋ ವಿಚಾರ ನನ್ ಗಮನಕ್ಕೆ ಇನ್ನೂ ಬಂದಿಲ್ಲ ಅಂತ ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿರುವಂತದ್ದು. ಆದ್ರೆ ಇವರು ಯಾವುದೇ ರೀತಿಯಾದಂತ ಅಂದ್ರೆ ಇವ್ರು ಕೊಟ್ಟಂತ ಹೇಳಿಕೆಗಳು ಒಂದ್ ಕಡೆ ಆದ್ರೆ ಈಗ ರಾಜ್ಯದಲ್ಲಿ ನಡೀತಾ ಇರುವಂತ ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರುವಂತ ಒಳಬೇಗುದಿ ಮತ್ತೆ ಆಂತರಿಕ ಕಚ್ಚಾಟಗಳು ಬೇರೆನೆ ಕತೆ ಹೇಳ್ತಾ ಇದಾವೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಮೂಡಾ ಪ್ರಕರಣ ಆಗಿರ್ಬೋದು, ಮತ್ತೆ ಆ ಒಂದು ಪ್ರಕರಣದಲ್ಲಿ ಸಿಕ್ಕಿ ಈಗಾಗ್ಲೇ ಸಾಕಷ್ಟು ವಿಚಾರಣೆಯನ್ನು ಸಹ ಎದುರಿಸಿದ್ದಾರೆ. ಜೊತೆಗೆ ಇಡಿ ನೋಟಿಸ್ ಅನ್ನು ಸಹ ನೀಡುತ್ತೆ, ವಿಚಾರಣೆಗೆ ಬರ್ಬೇಕು ಅಂತಲೂ ಸಹ ಕರೀತಾರೆ. ಈ ರೀತಿಯಾಗಿ ನೋಡೋದಾದ್ರೆ ಒಂದ್ ರೀತಿಯಾಗಿ ಸಿಎಂ ಆ ಒಂದು ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ನೀಡಬೇಕಾಗಿತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ರಾಜ್ಯದಲ್ಲಿ ಒಂದು ರೀತಿಯಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಏನಾದ್ರೂ ಸಿಎಂ ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ರಾಜಕೀಯ ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಬಿಟ್ಟಿದ್ರೆ ಒಂದ್ ಕಡೆ ಎಲ್ಲೋ ಸರಿ ಇರ್ತಾ ಇತ್ತು, ಒಂದು ರಾಜಕೀಯ ಅನ್ನೋದು ಒಂದು ರೀತಿಯ ಉತ್ತಮವಾಗಿ ಇರ್ತಾ ಇತ್ತು ಅಂತ ಸಹ ಒಂದು ರೀತಿ ಚರ್ಚೆಗಳು ನಡೀತಾ ಇರುವಂತದ್ದು. ಇನ್ನೊಂದ್ ಕಡೆ ಅವರು ಯಾಕೆ ರಾಜೀನಾಮೆಯನ್ನ ಕೊಡಬೇಕು ಅನ್ನೋ ಒಂದು ಚರ್ಚೆ ಸಹ ಒಂದ್ ಕಡೆ ನಡೀತಾ ಇರುವಂತದ್ದು. ಈ ಎರಡು ಚರ್ಚೆಗಳ ನಡುವೆ ಇಲ್ಲಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಂತ ಇರೋದು ಯಾರು ಅಂದ್ರೆ ಕಾಂಗ್ರೆಸ್ಸಿನ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು. ಅಂದ್ರೆ ಕಾಂಗ್ರೆಸ್ಸಿನಲ್ಲಿ ಇರುವಂತಹ ಆಂತರಿಕ ಕಚ್ಚಾಟವನ್ನ ಒಂದು ರೀತಿಯಾಗಿ ನಮ್ಮ ಕಡೆಗೆ ತಿರುಗಿಸ್ಕೊಂಡು ಸಿಎಂ ಗಾದಿಯಾಗಿರ್ಬಹುದು ಮತ್ತೆ ಒಂದ್ ರೀತಿಯಾದಂತಹ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಕಾಯ್ತಾ ಇರುವಂತದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಇಳಿದ ನಂತರ ಯಾರು ಅನ್ನೋ ಒಂದು ಪ್ರಶ್ನೆಗೆ ಈಗಾಗಲೇ 4-5 ಹೆಸರುಗಳು ಸಹ ಕೇಳಿ ಬರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಏನಾದ್ರೂ ಸಿಎಂ ಚೇಂಜ್ ಆಗ್ತಾರಾ, ಅದು ಸಹ ಈಗ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಮತ್ತೆ ಮುಡಾ ಪ್ರಕರಣದ ವಿಚಾರ ಯಾವ ಸುಖಾಂತ್ಯ ಕಾಣ್ತದ ಅಥವಾ ಏನಾದ್ರೂ ಅವರಿಗೆ ಇಡಿ ಕುಣಿಕೆ ಇರ್ತದ, ಇದನ್ನು ಸಹ ನೋಡ್ಬೇಕಾಗ್ತದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಈಗ ಆಹಾರ ಸಚಿವರ ಹೇಳಿಕೆ ಒಂದ್ ರೀತಿಯಾಗಿ ತೃಪ್ತಿದಾಯಕ. ಆದ್ರೆ ಒಳಬೇಗುದಿ ಮತ್ತೆ ಆಂತರಿಕ ಕಚ್ಚಾಟವನ್ನ ಏನು ಆಹಾರ ಸಚಿವರು ಏನಿದ್ದಾರೆ ಮುನಿಯಪ್ಪರ ಅವರು ಸಹ ಅಲ್ಲೆಗಳೆಯುವಂತಿಲ್ಲ ಈಗ ಇರುವಂತ ವಿಚಾರ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಬೆಳವಣಿಗೆಗಳಾಗ್ತದೆ ರಾಜಕೀಯವಾಗಿ ಮತ್ತೆ ಸರ್ಕಾರದ ವಿಚಾರವಾಗಿ ಮತ್ತೆ ರಾಜಕಾರಣಿಗಳ ವಿಚಾರವಾಗಿ ಯಾವೆಲ್ಲ ಬೆಳವಣಿಗೆ ಆಗ್ತದೆ ಅವೆಲ್ಲನೂ ಸಹ ಕಾದ್ ನೋಡ್ಬೇಕಾಗಿದೆ.
ಅಂದ್ರೆ ಈಗ ನರಸಿಂಹಮೂರ್ತಿ ಅವರೇ, ಒಂದು ಮೂಡ ಹಗರಣದಲ್ಲಿ ಏನಾಯ್ತು ಅಂತಂದ್ರೆ ಈಗ ಸಿದ್ದರಾಮಯ್ಯ ಅವ್ರ ಹೆಸರು ಕೇಳಿ ಬರ್ತಾ ಇದ್ದಂಗೆನೆ ಕಾಂಗ್ರೆಸ್ ಒಳಗಡೆನೆ ಒಂದು ಪಿತೂರಿ ನಡೀತಾ ಇತ್ತು. ಅವ್ರನ್ನ ಇಳಿಸಿ ಡಿಕೆನ ಇದ್ ಮಾಡೋಣ ಅಥವಾ ನಿಮ್ ಬಿಟ್ ನಮ್ ಯಾರು, ನಾವು ಬಿಟ್ ನೀವ್ ಯಾರು ಅನ್ನೋ ರೀತಿ ಒಂದು ಚರ್ಚೆಯನ್ನ ನಡೆಸ್ತಾ ಇದ್ರು. ಅಂದ್ರೆ ಈಗ ಬಿಜೆಪಿ ಒಂದು JDS ಬಿಟ್ಟು ಕಾಂಗ್ರೆಸ್ ಒಳಗಡೆನೆ ಈ ತರ ಚರ್ಚೆ ನಡೀತಾ ಇತ್ತು. ಇನ್ನು ಅದ್ರ ಬಗ್ಗೆ ಆದ್ರೆ ಈಗ ನೋಡಿದ್ರೆ ಮುನಿಯಪ್ಪ ಅವ್ರು ಹೇಳ್ತಾ ಇದ್ದಾರೆ ನನ್ಗೆ ಇದ್ರ ಬಗ್ಗೆ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಡೀಟೇಲ್ ಇದೆ?
ಎಸ್, ಈಗ ಏನಾಗ್ತದೆ, ಈಗ ಬಿಜೆಪಿ ಮತ್ತೆ JDS ಮೈತ್ರಿ ಆದಾಗಿದ್ದನು ಸಹ ಒಂದ್ ರೀತಿಯಾಗಿ ಚರ್ಚೆಗಳು ನಡೀತಾನೆ ಇದಾವೆ. ಆಮೇಲೆ ಆಪರೇಷನ್ ಕಮಲ ಆಗಿರ್ಬೋದು ಮತ್ತೆ ಆಪರೇಷನ್ ಹಸ್ತ ಆಗಿರ್ಬೋದು, ಅವೆರಡೂ ಸಹ ಒಂದು ನಾಣ್ಯದ ಮುಖಗಳ ರೀತಿಯಾಗಿ ಕೆಲಸ ಮಾಡ್ತಾ ಇರುವುದು. ಯಾಕಂದ್ರೆ ಒಂದ್ ಕಡೆ ಕಾಂಗ್ರೆಸ್ನವರು ಬಿಜೆಪಿ ಮತ್ತೆ JDS ಶಾಸಕರಿಗೆ ಗಾಳವನ್ನ ಹಾಕ್ತಾ ಇರ್ತಾರೆ. ಇತ್ತ ಬಿಜೆಪಿ ಮತ್ತೆ ಕೇಂದ್ರದ ಒಂದು ವಿಚಾರವನ್ನ ಇಟ್ಕೊಂಡು ಬಿಜೆಪಿ ಮತ್ತೆ JDS ಅವರು ಕಾಂಗ್ರೆಸ್ನವ್ರಿಗೆ ಗಾಳವನ್ನ ಹಾಕ್ತಾ ಇರ್ತಾರೆ. ಅದು ಸಹಜವಾದ ಪ್ರಕ್ರಿಯೆ ಮತ್ತೆ ರಾಜಕೀಯ ಪ್ರಕ್ರಿಯೆ, ಅದು ಯಾವಾಗ್ಲೂ ಸಹ ನಡೀತಾನೆ ಇರುತ್ತದೆ. ಈ ವಿಚಾರದಲ್ಲಿ ಮಾತಾಡೋದಾದ್ರೆ ಒಂದ್ ಕಡೆ ಇವರಿವರ ಆಂತರಿಕ ಕಚ್ಚಾಟಗಳಲ್ಲಿ ಸಿಎಂ ಸ್ಥಾನ ಅನ್ನೋದಿದೆಯಲ್ಲ, ಇಲ್ಲಿ ಸಿಎಂ ಯಾರಾದ್ರೂ ಇರ್ಬೋದು, ಆದ್ರೆ ಸಿಎಂ ಸ್ಥಾನ ಇದೆಯಲ್ಲ ಅದಕ್ಕೆ ಒಂದು ಅದಕ್ಕೆ ಅದರದ್ದೇ ಆದಂತಹ ಒಂದು ಗೌರವಾನ್ವಿತ ವಿಷಯ ಇರ್ತದೆ, ಅದು ಗೌರವವಾದ ಸ್ಥಾನ ಇರ್ತದೆ, ಜವಾಬ್ದಾರಿಯುತ ಸ್ಥಾನ ಇರ್ತದೆ. ಸೊ ಆ ಸ್ಥಾನದಲ್ಲಿ ಕೂತ್ಕೊಂಡು ಮೂಡ ಒಂದು ವಿಚಾರಗಳಾಗಿರ್ಬೋದು, ಆರೋಪ ಆಗಿರ್ಬೋದು, ಈ ಸಿಎಂ ಸಿದ್ದರಾಮಯ್ಯ ಅವರಿಗೆ ನೇರವಾಗಿ ತಾಂಟನ ಮಾಡ್ತಾ ಇದ್ದಾಗ ಅವರು ಆ ಒಂದು ವಿಚಾರದಲ್ಲಿ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆ ಕೊಡ್ಬೇಕಾಗಿತ್ತು ಅಂತ ಒಂದಿಷ್ಟು ಸಾರ್ವಜನಿಕ ವಲಯಗಳಲ್ಲಿ ಮತ್ತೆ ಒಂದಿಷ್ಟು ರಾಜಕೀಯ ಲೆಕ್ಕಾಚಾರ ಮತ್ತೆ ಪಂಡಿತರು ಅಂತ ಇರ್ತಾರಲ್ಲ, ಅವ್ರು ಒಂದಿಷ್ಟು ರೀತಿಯಾಗಿ ನೈತಿಕ ಹೊಣೆ ಅಂತ ಬಂದಾಗ ಆ ಬದ್ಧತೆಯನ್ನ ತೋರ್ಬೇಕಾಗಿತ್ತು ಸಿದ್ದರಾಮಯ್ಯರು ಅಂತ ಹೇಳ್ತಾರೆ. ಆದ್ರೆ ಅದೇ ಸಿದ್ದರಾಮಯ್ಯರು ಸಹ ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ಮತ್ತೆ ನನ್ನ ಮೇಲೆ ಒಂದು ಕಪ್ಪು ಚುಕ್ಕಿನೂ ಇಲ್ಲ, ನಾನು ಏನಕ್ಕೆ ರಾಜೀನಾಮೆಯನ್ನ ನೀಡಬೇಕು ಅನ್ನೋ ವಿಚಾರವನ್ನು ಸಹ ಸಿಎಂ ಸಿದ್ದರಾಮಯ್ಯ ಈಗ ನಾನು ರಾಜೀನಾಮೆಯನ್ನ ಕೊಟ್ರೆ ನಾನು ಆ ಒಂದು ಆರೋಪಕ್ಕೆ ಮತ್ತೆ ಹಗರಣಕ್ಕೆ ಸಿಲುಕದಂಗ ಆಗ್ತದೆ, ಆ ಒಂದು ಸಂದೇಶ ಜನರಿಗೆ ರವಾನೆ ಆಗ್ತದೆ. ನಾನು ಇದುವರೆಗೂ ನನ್ನ ಆಡಳಿತಾವಧಿಯಲ್ಲಿ ಮತ್ತೆ ನನ್ನ 25 ವರ್ಷದ ರಾಜಕೀಯ ಇತಿಹಾಸದಲ್ಲಿ ನಾನು ಯಾವುದೇ ಕಾರಣಕ್ಕೂ ಸಹ 40 ವರ್ಷದ ರಾಜಕೀಯ ಇತಿಹಾಸದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕಪ್ಪು ಚುಕ್ಕಿಯನ್ನ ಇಟ್ಕೊಂಡನಂತಲ್ಲ. ಸೊ ಈ ಒಂದು ವಿಚಾರದಿಂದ ನಾನು ಏನಕ್ಕೆ ಹಿಂದೆ ಸರಿಬೇಕು, ಇದೆಲ್ಲ ರಾಜಕೀಯ ಪಿತೂರಿ ಅಂತ ಸಹ ಸಿಎಂ ಸಿದ್ದರಾಮಯ್ಯವರು ತಮ್ಮ ಸಮರ್ಥನೆಯನ್ನ ಮಾಡ್ಕೊಂಡಿದ್ರು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆ ಆಗ್ತದೆ. ಮೂಡ ಈಗಾಗಲೇ ಇಡಿ ನೋಟಿಸ್ ಅನ್ನ ನೀಡಿರೋದ್ರಿಂದ ಸಿಎಂ ಸಿದ್ದರಾಮಯ್ಯವರು ಈಗಾಗಲೇ ತಡೆ ತಂದಿದ್ದಾರೆ. ಅದಕ್ಕೆ ಅದು ಯಾವ ರೀತಿಯಾದಂತಹ ವಿಚಾರಣೆ ನಡೆಯುತ್ತೆ, ಮುಂದಿನ ಫೆಬ್ರವರಿ 10ರಲ್ಲಿ ಒಂದು ವಿಚಾರಣೆ ಇದೆ. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಗ್ತದೆ, ರಾಜಕೀಯ ಕೆಸರು ಚಾಟ ಮತ್ತೆ ಅರಚಾಟ ಇವೆಲ್ಲವನ್ನು ಸಹ ಗಮನಿಸಬೇಕಾಗ್ತದೆ. ಭವನ್,
ಎಸ್ ನರಸಿಂಹಮೂರ್ತಿ ಅವರೇ, ಆದ್ರೆ ಈಗ ಮೂಡ ಹಗರಣ ಅನ್ನೋದೊಂದು ಬರ್ತಾ ಇದ್ದಂಗೆನೆ ಕಾಂಗ್ರೆಸ್ ಒಳಗಡೆನೆ ಭಿನ್ನಾಭಿಪ್ರಾಯಗಳು ಉಂಟಾಗಿತ್ತು. ಒಂದ್ಸರಿ ಡಿಕೆ ಅವ್ರನ್ನ ಕೂರಿಸ್ತೀವಿ, ಸಿಎಂ ಅನ್ನೋ ಜಾಗನ, ಆ ಜಾಗಕ್ಕೋಸ್ಕರ ಎಷ್ಟೊಂದ್ ಜನ ಒಳಗಡೆ ಕಿತ್ತಾಡಿದ್ದು ಉಂಟು. ಆದ್ರೆ ಮೇಲ್ಗಡೆ ನೋಟಕ್ ಮಾತ್ರ ನಮ್ಗೆ ವಿಚಾರನೇ ಗೊತ್ತಿಲ್ಲ ಅನ್ನೋ ಒಂದು ನಾಟಕೀಯವಾದ ಮುಖವಾಡವನ್ನ ತೋರಿಸ್ತಾ ಇದ್ದಾರ ಈ ಕಾಂಗ್ರೆಸ್ ಅವ್ರೇನಾದ್ರು?
ಖಂಡಿತವಾಗ್ಲೂ ಇದು ಯಾವ ರೀತಿ ಅಂದ್ರೆ ಇದು ತೆರೆಮರೆ ಆಟ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಮುಸುಕಿನ ಗುದ್ದಾಟ ಅಂತ. ಈಗ ನೇರವಾಗಿ ಒಬ್ಬ ಸೈನಿಕ ಆಗಿರ್ಬೋದು ಮತ್ತೆ ರಾಜ ಆಗಿರ್ಬೋದು ನೇರವಾಗಿ ಯುದ್ಧ ಮಾಡೋದಿಕ್ಕೂ ಮತ್ತೆ ತೆರೆಮರೆಯಲ್ಲಿ ಯುದ್ಧ ಮಾಡೋದಕ್ಕೂ ಸಾಕಷ್ಟು ವ್ಯತ್ಯಾಸಗಳಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ನೇರವಾಗಿ ಚೆನ್ನಾಗೇ ಇರ್ತಾರೆ, ಸಿಎಂ ಸಾಹೇಬ್ರೆ ಬನ್ನಿ ಅಂತಾರೆ, ಆದ್ರೆ ಅದರ ಹಿಂದೆ ಆ ಸ್ಥಾನದಲ್ಲಿ ನಾನು ಇದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ಈ ಗೌರವ ನಾನು ಅವರಿಂದ ಪಡಿಬೋದಾಗಿತ್ತಲ್ಲ, ಈ ತರದ ಒಂದು ಆಸೆಗಳು ಇದ್ದೇ ಇರ್ತದೆ.
ಹೌದು. ಹ್ಮ್ ಹ್ಮ್
ಆಮೇಲೆ ಸಿಎಂ ಸಿದ್ದರಾಮಯ್ಯರ ಕುರ್ಚಿ ಮೇಲೆ ಈಗಾಗಲೇ ಸಾಕಷ್ಟು ಕ್ಷುದ್ರಗ್ರಹಗಳು ಓಡಾಡ್ತಾ ಇರುವಂತದ್ದು. ನೇರವಾಗಿ ಡಿಕೆ ಶಿವಕುಮಾರ್ ಆಗಿರ್ಬೋದು, ಮತ್ತೆ ಜಾರಕಿಹೊಳಿ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಮತ್ತೆ ಜಿ ಪರಮೇಶ್ವರ್ ಆಗಿರ್ಬೋದು. ಯಾಕಂದ್ರೆ ರಾಜ್ಯದಲ್ಲಿ ದಲಿತ ಸಿಎಂ ಅನ್ನೋದು ಏನಾದ್ರು ಕಾಂಗ್ರೆಸ್ನವರು ಕೊಟ್ಟುಬಿಟ್ರೆ ನಿಜವಾಗ್ಲೂ ಅದೊಂದು ಮತ ಬ್ಯಾಂಕಿನ ವಿಚಾರ ಇರುವಂತದ್ದು. ಯಾಕೆಂದ್ರೆ ದಲಿತ ಸಿಎಂ ಕೂಗು ಆಗ್ಲಿಂದಲೂ ಸಹ ಶತಶತಮಾನಗಳಿಂದಲೂ ಕೇಳ್ಕೊಂಡ್ ಬಂದಿದೆ. ಏನಾದ್ರು ಕಾಂಗ್ರೆಸ್ನವರು ದಲಿತ ಸಿಎಂಗೆ ಮಣೆ ಹಾಕಿದ್ರೆ ಅವರ ವೋಟ್ ಬ್ಯಾಂಕ್ ಮತ್ತಷ್ಟು ಭದ್ರ ಆಗೋದಂತೂ ಸಹ ಕಡಾಖಂಡಿತವಾಗಿ ಹೇಳ್ತಾ ಇರುವಂತದ್ದು. ಮತ್ತೆ ಆ ಒಂದು ವೋಟ್ ಬ್ಯಾಂಕ್ ನ ಮತ್ತೆ ಮುರಿಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ದಲಿತ ಮತಗಳು ಏನಿದೆ ಅವು ರಾಜ್ಯದಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನ ಪಡೆದಿರ್ತವೆ, ಮತ್ತೆ ಪ್ರಮುಖವಾದಂತಹ ಮತಗಳು.
ಹ್ಮ್
ಅವನ್ನ ಇವರು ದಲಿತ ಸಿಎಂ ಮಾಡುವ ಒಂದು ನಿಟ್ಟಿನಲ್ಲಿ ಏನಾದ್ರು ಆ ಒಂದು ಆ ಒಂದು ಅಷ್ಟು ವರ್ಷದ ಒಂದು ಆಸೆಗೆ ಏನಾದ್ರು ಇವರು ಇದನ್ನ ಅಂದ್ರೆ ಒಂದ್ ರೀತಿಯಾಗಿ ಆ ಆಸೆಗೆ ಫಲಿಸಿದ್ರೆ ಖಂಡಿತವಾಗ್ಲೂ ಸಹ ದಲಿತ ಮತಗಳು ಇವ್ರನ್ನ ಬಿಟ್ಟು ಹೋಗಲ್ಲ ಒಂದ್ ಕಡೆ. ಆದ್ರೆ ಇನ್ನ ವಿಚಾರವಾಗಿ ಈಗಾಗಲೇ ಒಕ್ಕಲಿಗ ವರ್ಸಸ್ ಲಿಂಗಾಯತ ಈ ರೀತಿಯಾದಂತ ಒಂದಿಷ್ಟು ಫೈಟ್ಗಳು ಇದ್ದೇ ಇರ್ತದೆ. ಇನ್ನ ಈಗ ಕುರುಬ ಸಮುದಾಯದ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರದ್ದು ವಿಚಾರದಲ್ಲೂ ಅಷ್ಟೇ, ಒಂದ್ ಕಡೆ ಸಮುದಾಯದ ಬಣ ಮತ್ತೆ ಆಂತರಿಕ ತಿಕ್ಕಾಟ ಬಡಿದಾಟ ಇದ್ದೇ ಇರ್ತದೆ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಆ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ. ಆದ್ರೆ ಆ ಒಂದು ಮೂಡ ವಿಚಾರದಲ್ಲಿ ಏನೆಲ್ಲ ವಿಚಾರಗಳು ಕೇಳಿಬಂತು ಮತ್ತೆ ಆ ಆರೋಪಗಳು ಆಕ್ಷೇಪಣೆಗಳು ಬಂತು, ಆದ್ರೆ ಅದನ್ನ ಎದುರಿಸಿ ಸಿಎಂ ಸಿದ್ದರಾಮಯ್ಯ ಅವರು ಮುಂದುವರಿತಾರಾ ಅಥವಾ DK Shivakumar ಅವ್ರಿಗೆ ಏನಾದ್ರು ಏನ್ ಈ ಕೇಳಿ ಬರ್ತಾ ಇದೆ ಒಂದು 20-20 ಆರೋಪ, ಅಂದ್ರೆ 22.5 ವರ್ಷ ನಾವು ಮತ್ತೆ 2.5 ವರ್ಷ ನೀವು ಅನ್ನೋದೇನು ಸಿಎಂ ಚೇಂಜ್ ವಿಚಾರ ಇದೆ, ಅದೇನಾದ್ರೂ ಆಗುತ್ತಾ ಅದನ್ನು ಸಹ ನೋಡ್ಬೇಕಾಗ್ತದೆ. ಇವೆಲ್ಲ ವಿಚಾರಗಳ ನಂತರ ಅಂದ್ರೆ ಏನು ಈ ಕೋರ್ಟ್ ಪ್ರಕರಣಗಳಿದೆ, ವಿಚಾರಣೆಗಳಿದೆ, ಇವೆಲ್ಲವನ್ನು ನಡೆದ ನಂತರ ಒಂದೊಂದು ತಳಬದಿಗೆ ಬರುವಂತ ಸಾಧ್ಯತೆ ಇದೆ. ಮುಂದಿನ ದಿನಗಳಲ್ಲಿ ನೀವೇನು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಮತ್ತೆ ಇದನ್ನೆಲ್ಲ ರಾಜಕೀಯ ಅಪ್ಡೇಟ್ಗಳಿಗೂ ಸಹ ನಾವು ಈಗಾಗಲೇ ನಿರೀಕ್ಷೆ ಮಾಡ್ತಾ ಇದೀವಿ. ಭುವನ್.
ಎಸ್ ನರಸಿಂಹಮೂರ್ತಿ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡಿದ್ರಲ್ಲ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ ಅಂತ KH Muniyappa ಅವರು ಒಂದ್ ಕಡೆ ಹೇಳಿಕೆ ಕೊಟ್ರೆ, ಸಿದ್ದರಾಮಯ್ಯ ಒಂದ್ ರೀತಿ ಅವರು ಹೇಳಿಕೆ ಕೊಡ್ತಾರೆ, ಇನ್ನು DK Shivakumar ಅವರು ಒಂದ್ ರೀತಿ ಹೇಳಿಕೆ ಕೊಡ್ತಾರೆ. ಹೀಗೆ ಸರ್ಕಾರದಲ್ಲಿ ಒಂದು ಸಿಎಂ ಕುರ್ಚಿಗಾಗಿ ಹೀಗೆ ಒಂದು ಒದ್ದಾಟವನ್ನ ನಡೆಸ್ತಾ ಇದ್ರೆ ಜನಗಳ ಸಮಸ್ಯೆಯನ್ನ ಯಾರ್ ಬಗೆಹರಿಸ್ತಾರೆ? ಇವ್ರದೇ ಸಮಸ್ಯೆಗಳನ್ನ ಹೇಳ್ಕೊಂಡು ನಾನ್ ಕುತ್ಕೋತೀನಿ ಸಿಎಂಗೆ, ನಾನ್ ಕುತ್ಕೋತೀನಿ ಅಂತ ಹೀಗೆ ಒಂದು ಚರ್ಚೆಯನ್ನ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾ ಇದ್ರೆ ಅವರ ಸಿಎಂ 5 ವರ್ಷ ಏನಿರುತ್ತೆ ಅದು ಮುಗಿತಾ ಬರ್ತಾ ಇರುತ್ತೆ. ಇನ್ನು ಸಿಎಂ 2.5, ಇನ್ನು DK ಅವ್ರು 2.5 ನಡೆಸ್ತೀನಿ ಅಂತ ಹೇಳಿದ್ರು. ಇನ್ನು ಅದ್ರ ಬಗ್ಗೆ ನಾವು ಕಾದು ನೋಡ್ಬೇಕು ನಿಜವಾಗ್ಲು. ಆದ್ರೆ KH ಅವರು ಹೇಳಿದ್ರು, ಮುನಿಯಪ್ಪ ಅವರು, ನನ್ಗೆ ಇದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಕೂಡ ಲಭ್ಯವಾಗಿಲ್ಲ, ಇದು ಮಾಧ್ಯಮದಲ್ಲಿ ಮಾತ್ರ ಲಭ್ಯವಾಗ್ತಾ ಇದೆ, ಇದ್ರ ಬಗ್ಗೆ ನನ್ಗೆ ಯಾವುದೇ ರೀತಿ ವಿಚಾರವಾಗಿರ್ಬೋದು ನನ್ಗೆ ಇನ್ನು ತಿಳಿದು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಅವರಂತ ಎಲ್ಲ ಒಂದ್ ಕಡೆ ಒಂದು ಗೂಡ್ ಮೇಲೆ ಒಂದು ವಿಚಾರ ಅನ್ನೋದು ಎಲ್ಲರಿಗೂ ತಿಳಿದೇ ಇರುತ್ತೆ. ಇವರೇನು ಮುಖವಾಡದ ಆಟವನ್ನ ತೋರಿಸ್ತಾ ಇದ್ದಾರೋ, ಅದು ಏನ್ ಮಾಡ್ತಾ ಇದ್ದಾರೋ, ಒಟ್ನಲ್ಲಿ ಜನಗಳ ಸಮಸ್ಯೆಯನ್ನ ಆಲಿಸಿ ಅಂತ ಜನಗಳು ಎಲ್ಲಾರು ಸೇರಿ ಇವರನ್ನ ಆಯ್ಕೆ ಮಾಡಿದ್ರೆ ಇವರು ಇವರ ಕಿತ್ತಾಟದಲ್ಲಿಯೇ, ಇವರ ಸಿಎಂ ಕುರ್ಚಿಗಾಗಿಯೇ ಇವರು ಒಡೆದಾಟವನ್ನ ಮಾಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ. ಬೆಳಗಾವಿಯಲ್ಲಿ ಆಹಾರ ಸಚಿವ KH Muniyappa ಅವರು ಹೇಳಿಕೆಯನ್ನ ನೀಡಿದ್ರು. ಇನ್ನು ಸಿಎಂ ಸಿದ್ದರಾಮಯ್ಯ ಒಳ್ಳೆ ಆಡಳಿತವನ್ನ ನೀಡ್ತಾ ಇದ್ದಾರೆ, ಒಳ್ಳೆ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರು. ಡಿಕೆ ಮುಂದಿನ ಸಿಎಂ ಘೋಷಣೆ ವಿಚಾರ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. ಸಿಎಂ ಬದಲಾವಣೆ ಕೇವಲ ಮಾಧ್ಯಮದಲ್ಲಿ ಆಗ್ತಾ ಇದೆ, ಅದ್ರ ಬಗ್ಗೆ ನನ್ಗೆ ಆ ವಿಚಾರ ಗೊತ್ತಾರೆ ನಿಮ್ಮ ಮುಂದೆ ಕೂಡ ತಿಳಿಸ್ತೀನಿ ಅನ್ನೋ ಒಂದು ವಿಚಾರವನ್ನ ತಿಳಿಸಿದ್ದಾರೆ.
ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರನ್ನ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡೋದಿಲ್ಲ. ಕೆಲಸ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಕಾರ್ಯಕ್ರಮಗಳು. ಈಗ ನಾಳೆ ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ. ಆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಅಲ್ಲಿ ಘೋಷಣೆ ಆಗ್ತಾ ಇದ್ದಾರೆ, ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ.
ಅವರಿಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ವಿಷಯ ಈಗ ನಮ್ಮ ಮುಂದೆ ಇಲ್ಲ. ಅದು ಹೈಕಮಾಂಡ್ಗೆ ಬಿಟ್ಟಂಥ ತೀರ್ಮಾನಗಳು. ನಾವು ಯಾರು ಕೂಡ ಅದರ ಬಗ್ಗೆ ಪ್ರಸ್ತಾಪ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
Sir, ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ, ಇದು ನಿಜಾನ ಸರ್?
Thank you. ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರನ್ನ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡೋದಿಲ್ಲ. ಕೆಲಸ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಕಾರ್ಯಕ್ರಮಗಳು. ಈಗ ನಾಳೆ ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ. ಆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಅಲ್ಲಿ ಘೋಷಣೆ ಆಗ್ತಾ ಇದ್ದಾರೆ, ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ.
ಅವರಿಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ವಿಷಯ ಈಗ ನಮ್ಮ ಮುಂದೆ ಇಲ್ಲ. ಅದು ಹೈಕಮಾಂಡ್ಗೆ ಬಿಟ್ಟಂಥ ತೀರ್ಮಾನಗಳು. ನಾವು ಯಾರು ಕೂಡ ಅದರ ಬಗ್ಗೆ ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರನ್ನ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡೋದಿಲ್ಲ. ಕೆಲಸ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಕಾರ್ಯಕ್ರಮಗಳು. ಈಗ ನಾಳೆ ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ. ಆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಅಲ್ಲಿ ಘೋಷಣೆ ಆಗ್ತಾ ಇದ್ದಾರೆ, ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ.
ಅವರಿಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ. ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು.
ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.